ನಮಸ್ತೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಇವತ್ತು ನಾವು ಭಗವಾನ್ ಗುರುಜಿಯವರ ಜೊತೆ ಇದ್ದೀವಿ. ಇವತ್ತು ಇನ್ನೊಂದು ಎಕ್ಸೈಟಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ಇವಾಗ ಅದನ್ನ ಕೇಳ್ತಾ ಇದ್ದೀನಿ. ಗುರುಜಿ, ನಾನು ಕೇಳಿರೋ ಪ್ರಕಾರ ಒಂದಷ್ಟು ಪ್ರಾಣಿಗಳ ಆತ್ಮಗಳು ಅಟ್ಯಾಕ್ ಮಾಡ್ತವೆ, ಅಥವಾ ಪ್ರಾಣಿಗಳ ಆತ್ಮಗಳು ನಿಜವಾಗ್ಲೂ ಇದೆಯಾ, ಅಥವಾ ಆ ಥರ ಥಿಂಗ್ಸ್ಗಳೇನಾದರೂ ಫೇಸ್ ಮಾಡಿದ್ದೀರಾ? ಆಮೇಲೆ ಪ್ರಾಣಿಗಳ ಆತ್ಮಗಳು ಮನುಷ್ಯನ ಹೆಂಗೆ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಯಾಕಂದರೆ ಮೂಕ ಪ್ರಾಣಿಗಳವು, ಸೊ ಯಾವ ರೀತಿ ವರ್ಕ್ ಆಗುತ್ತೆ?
ಟೂ ಹಂಡ್ರೆಡ್ ಪರ್ಸೆಂಟು ಮನುಷ್ಯ ಸತ್ತ ಮೇಲೆ ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಎಲ್ಲ ವರ್ಕ್ ಆಗ್ತದೆ.
ಹ್ಞೂ
ಅವರವ್ರ ದಿನಚರಿ ಏನಿರ್ತದೆ, ಸತ್ತೋದ್ಮೇಲೆ ಅವ್ರು ಏನೇನಿದೆ, ಯಾವ್ಯಾವ ರೀತಿ ನಡ್ಕೋತಾ ಇದ್ರು, ಅದೆಲ್ಲ ಎಫೆಕ್ಟು ಮನುಷ್ಯನ ಮೇಲೆ ಆಗ್ತವೆ. ಯಾಕಂದರೆ ಆ ಥರದ ಲೆಕ್ಕ ಹಾಕಿದಾಗ ನಾನು ಸುಮಾರು ಪ್ರಾಣಿ ಆತ್ಮಗಳನ್ನ ತೆಗ್ದಿದ್ದೀನಿ. ಅದರಲ್ಲೊಂದು ತುಂಬ ಕ್ಯೂರಿಯಾಸಿಟಿ ಇರ್ತಕ್ಕಂಥದ್ದು, ಮನುಷ್ಯನಿಗೂ ಈ ರೀತಿ ಎಫೆಕ್ಟ್ ಆಗುತ್ತಾ ಅಂತಕ್ಕಂಥದ್ದು ನಾನು ಅಟೆಂಡ್ ಮಾಡಿರ್ತಕ್ಕಂಥದ್ದು ಒಂದು ಕೇಸ್ನ ನಾನು ಇಲ್ಲಿ ಹೇಳ್ತೀನಿ. ಬೆಂಗಳೂರಿಂದ ಹೆಚ್ಚು ಕಮ್ಮಿ ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ದೂರ, ನಾನ್ನೂರು ಕಿಲೋಮೀಟ್ರ್ ದೂರ.
ಹ್ಞೂ
ಹತ್ತು ವರ್ಷ ಆ ವ್ಯಕ್ತಿ ಮನೆಯಿಂದ ರೂಮಿಂದ ಈಚೆಗೆ ಬಂದಿಲ್ಲ.
ಹ್ಞೂ
ಟೆನ್ ಇಯರ್ಸ್ ಒಂದು ದೇವಸ್ಥಾನಕ್ಕೆ ಹೋಗಿಲ್ಲ, ಮನೆ ಬಾಗಿಲನ್ನ ಓಪನ್ ಮಾಡಿಸಲ್ಲ.
ಹ್ಞೂ
ಒಂದೇ ಬಾಡಿಗೆ ಎರಡು ಆತ್ಮಗಳು ಯಾವ ರೀತಿ ಕೆಲಸ ಕೊಡ್ತು ಅಂತ ಈ ಎಪಿಸೋಡ್ನ ಪ್ರೇಕ್ಷಕರು ತುಂಬ ಇಂಟ್ರೆಸ್ಟಾಗಿ ನೋಡಬೇಕು. ನಾವು ಸಂಪಾದನೆ ಮಾಡೋದೊಂದು ಕಡೆ, ಕಳ್ಕೊಳ್ಳೋದೊಂದು ಕಡೆ ಬಿಟ್ಬಿಡಿ. ಆದರೆ ಈ ವಿಡಿಯೋ ನಾನು ಯಾಕೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯರಿಗೆ ಈ ಥರನೂ ಎಫೆಕ್ಟ್ ಮಾಡ್ತಾವ. ಬೆಂಗಳೂರಿಂದ ನಾನ್ನೂರು ನಾನ್ನೂರೈವತ್ತು ಕಿಲೋಮೀಟ್ರ್ ದೂರ. ನನಗೊಂದು ಕಾಲ್ ಬಂತು,
ಹ್ಞೂ
ನಮ್ಮ ಯಜಮಾನರು ಮನೆಯಿಂದ ಹೊರಗಡೆ ಬರಲ್ಲ ಒಂದು. ಸೆಕೆಂಡ್ ಒನ್ನು, ಮಧ್ಯಾಹ್ನ ಕರೆಕ್ಟಾಗಿ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಮೂರು ಗಂಟೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಭರತನಾಟ್ಯ ಮಾಡ್ತಾರೆ.
ಹ್ಞೂ
ಅವರು ಐವತ್ತೈದು ವರ್ಷದ ವ್ಯಕ್ತಿ.
ಹ್ಞೂ
ಒಯ್ತಾರೆ, ಮೂರು ಗಂಟೆಗೆ ರೂಮ್ ಬಾಗಿಲು ಹಾಕ್ಕೋತಾರೆ. ಸುಮಾರು ಒಂದು ಒಂದು ಕಾಲು ಗಂಟೆ ಭರತನಾಟ್ಯ ಆಡ್ತಾರೆ. ಅವ್ರು ಭರತನಾಟ್ಯನೇ ಗೊತ್ತಿಲ್ಲ,
ಹ್ಞೂ
ಭರತನಾಟ್ಯ ಮಾಡ್ತಾರೆ.
ಹ್ಞೂ
ಇವರು ಸೈಕೋ ಆಗ್ಬಿಟ್ಟಿದ್ದಾರೆ ಅಂತ ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಅಲ್ಲಿ ಪೂಜೆ ಮಾಡಿ ಲಕ್ಷಾಂತರ ರೂಪಾಯಿ. ಆಮೇಲೆ ಕೋಪ ಬಂದರೆ ಮನೆ ಎದುರುಗಡೆ ಒಂದು ಬಾವಿ ಇದೆ ದೊಡ್ಡದು, ಆ ಬಾವಿಗೆ ಹೋಗಿ ಆರ್ಬಿಡ್ತಾಯಿದ್ರು.
ಹ್ಞೂ
ಇವ್ರಿಗೋಸ್ಕರ ಸ್ಟಿಲ್ ರಿಂಗ್ ಹಾಕ್ಸಿದ್ರು, ಬಲೆಗಳು ಹಾಕ್ಸಿದ್ರು. ಎಲ್ಲಿ ಹೋಗಿ ಯಾವಾಗ ಆರ್ಬಿಡ್ತಾರೋ ಅಂತ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಮೈನ್ ಡೋರು ಮನೇನ ಓಪನ್ ಮಾಡಿಕೊಡೋದು. ಇದ್ರ ವಿಚಿತ್ರವಾದ ಕಥೆ ಏನು, ಯಾಕೆ ಹಿಂಗೆ ಮಾಡ್ತಾರೆ ಆ ವ್ಯಕ್ತಿ?
ಹ್ಞೂ ಹ್ಞೂ
ಕೊನೆಗೆ ಆಯಿತು, ನಾನು ಹೇಳಿದೆ ಬರ್ತೀನಿ, ಮಾಡಿಕೊಡ್ತೀನಿ, ನನ್ನ ಅಮೌಂಟು ಇಷ್ಟಾಗುತ್ತೆ, ನಾನು ಕಷ್ಟಪಡ್ತೀನಿ, ಮಾಡ್ತೀನಿ. ಸರಿ ಕರೆಸ್ಕೊಂಡ್ರು, ಹೋದೆ, ಸ್ಪಾಟ್ಗೆ ಹೋದೆ. ಫಸ್ಟ್ ಕ್ಲಾಸಾಗಿ ಬಿಳಿ ಪಂಚೆ ಶರ್ಟ್ ಹಾಕ್ಕೊಂಡು ಟಿಫನ್ ಮಾಡಿಕೊಂಡು ಚೇರ್ ಮೇಲೆ ಕೂತು, ನೀವು ಯಾವ ಊರು, ಎಲ್ಲಿಂದ ಬಂದಿರೋದು ಎಲ್ಲ ಕೇಳಿದ್ರು. ನಾನು ಹೇಳಿದೆ, ಅವ್ರ ಹೆಂಡ್ತಿ ಹೇಳ್ತಿದ್ರು ಏನು ಹೇಳ್ಬೇಡಿ ಅವ್ರಿಗೆ ಅಂತ. ಹೌದಾ, ಸರಿ ಆಯಿತು, ಸುಮ್ಮನೆ ಕೂತವ್ರೆ. ಅವ್ರ ಮಕ್ಕಳು, ಇಬ್ಬರು ಮಕ್ಕಳುಗಳು ಇಂಜಿನಿಯರ್ಗಳವರು.
ಹ್ಞೂ
ಪಾಪ ಅವ್ರ ಕಷ್ಟ, ಅವ್ರಿಗೆ ತುಂಬ ಕಷ್ಟ ಅನುಭವಿಸ್ತಾಯಿದ್ರು, ತುಂಬ ನೋವು ಅನುಭವಿಸ್ತಾಯಿದ್ರು. ಪ್ರತಿದಿನ ತಪ್ಪದೆ ಬೆಳಗ್ಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಥ ವ್ಯಕ್ತಿ ದೇವಸ್ಥಾನಕ್ಕೆ ಹೋಗೋದು ಬಿಟ್ಟು ಹತ್ತು ವರ್ಷ ಆಗಿದೆ.
ಹ್ಞೂ
ಎಲ್ಲೆಲ್ಲೋ ತೋರಿಸು, ಏನೋ ಮಾಡಿ ಇವ್ರು ಇಷ್ಟೇ ಅಂತ ಬಿಟ್ಬಿಟ್ರು. ಸರಿ, ನಾನು ನೋಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಹೋದೆ, ಮಾತಾಡಿದೆ. ಅವತ್ತು ಮತ್ತೆ ಸಾಯಂಕಾಲ ಬಸ್ಸತ್ತೆ, ನೈಟ್ ಮನೆಗೆ ಬಂದ್ಬಿಟ್ಟೆ. ಮಾರನೇ ದಿವಸ ಬೆಳಗ್ಗೆ ಆಪ್ರೇಟ್ ಸ್ಟಾರ್ಟ್ ಮಾಡಿದೆ. ಯಾಕೆ ಭರತನಾಟ್ಯ, ಯಾಕೆ ಮನೆಯಿಂದ ಈಚೆಗೆ ಬರ್ತಾ ಅದಕ್ಕೆ ಅಲ್ಲಿ ಉತ್ತರ ಸಿಕ್ತು ನನಗೆ.
ಹ್ಞೂ
ಏನು, ಒಂದು ಹೆಣ್ಣುಡುಗಿ, ಹದಿನಾರು ಹದಿನೇಳು ವರ್ಷದ ಹೆಣ್ಣುಡುಗಿ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಆಕ್ಸಿಡೆಂಟಾಗಿ ಸತ್ತೋದ್ಲು. ಅವಳು ಪ್ರತಿದಿನ ಮೂರು ಗಂಟೆಗೆ ಡ್ಯಾನ್ಸ್ ಕಲಿಯೋದಕ್ಕೆ ಹೋಗ್ತಾಯಿದ್ಲು.
ಹ್ಞೂ
ಆ ಸತ್ತಂಥ ಟೈಮಲ್ಲಿ ಈ ವ್ಯಕ್ತಿ ಹೋಗ್ಬಿಟ್ಟು ಅಯ್ಯೋ ನೀರು ಬಿಡೋದು ಮಾಡೋದು ಮಟ್ಟೋದು ಮುತುವರ್ಜಿ ಏನೋ ಮಾಡೋರು ಉಳಿಲಿಲ್ಲ. ಸೊ ಅಲ್ಲೇ ಸ್ಪಾಟ್ ಔಟು. ಆ ಹುಡುಗಿ ಆತ್ಮ ಯಾವಾಗ ಇವರು ಅನುಕರಣೆಯಿಂದ ನೀರು ಕುಡಿಸೋದು, ಏ ಹಾಸ್ಪಿಟ್ಲಿಗೆ ಹಿಡೀರಪ್ಪ ಅಲ್ಲಿ ಮುತುವರ್ಜಿ ಮಾಡಿದ್ರು, ಆ ಪ್ರೀತಿಗೆ ಅವಳ ಆತ್ಮ ಏನು ಮಾಡ್ತು, ಇವ್ರ ಮೈ ಮೇಲೆ ಬಂದ್ಬಿಡ್ತು. ಇವರೇನು ಮಾಡಿದ್ರು, ಸರಿ ಆಯಿತು, ಅದು ಒಂದು ವಾರ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಮನೆ ಒಳಗಡೆ ಇವರು ರೂಮ್ ಬಾಗಿಲು ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು, ಇದೇನು ಈ ಕೆಲಸ ಮಾಡ್ತಾವ್ರೆ ಅಂತ ಹೆಂಡ್ತಿಗೆ ಅನುಮಾನ.
ಹ್ಞೂ
ಕೊನೆಗೆ ಏನೋ ಆಗ್ಬಿಟ್ರೆ ಡಾಕ್ಟ್ರು ಮನೆಗೆ ಕರೆಸಿದ್ರು, ನೋಡಿದ್ರು, ಏನಾಗ್ತಾಯಿದೆ, ಏನೂ ಆಗ್ತಾಯಿಲ್ಲ, ನನಗೇನೋ ಮಾಡ್ಬೇಕನ್ನಿಸ್ತಾಯಿದೆ, ಮಾಡ್ತಾಯಿದ್ದೀನಿ.
ಹ್ಞೂ
ಏನು ಮಾಡಿದ್ರು ಅದು ಕಮ್ಮಿ ಆಗಲಿಲ್ಲ, ಏನು ಮಾಡಿದ್ರು ಕಮ್ಮಿ ಆಗಲಿಲ್ಲ. ಕೊನೆಗೆ ನಾನು ಆ ಹುಡುಗಿ ಆತ್ಮನ ತೆಗೆದೆ.
ಹ್ಞೂ
ತೆಗೆದ್ಬಿಟ್ಟ ಮೇಲೆ ಡ್ಯಾನ್ಸ್ ಮಾಡೋದು ಸ್ಟಾಪ್ ಆಯಿತು. ಎರಡೇ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ನಲ್ವತ್ತೆಂಟು ಗಂಟೆ ಸ್ಟಾಪ್ ಆಯಿತು.
ಓಕೆ.
ಸರಿ, ಅವ್ರು ಅಲ್ಲಿಂದ ಸ್ವಾಮಿ ನಿಮ್ಮ ಪೂಜೆ ಮಾಡ್ತೀವಿ, ನಿಮ್ಮ ಹೆಸ್ರು ಇಟ್ಕೊಂಡು ಪೂಜೆ ಮಾಡ್ತೀವಿ, ನಮ್ಮ ಯಜಮಾನ್ರು ಇವತ್ತು ಡ್ಯಾನ್ಸ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ರು, ಬೆಳಗ್ಗೆ ಮಾಡ್ತಾರೆ, ಮಧ್ಯಾಹ್ನ ನೋಡ್ತಾನೆ ಇದ್ದೀನಿ, ಅವ್ರು ಮಾಡಲಿಲ್ಲ ಡ್ಯಾನ್ಸು,
ಹ್ಞೂ
ಸ್ಟಾಪ್ ಆಗಿದೆ, ದಯವಿಟ್ಟು ನಿಮ್ಮದು ಪೆಟ್ರೋಲ್ ಚಾರ್ಜ್ ಎಲ್ಲ ಕೊಡ್ತೀನಿ, ದಯವಿಟ್ಟು ನಮ್ಮ ಮನೆಗೆ ಬಂದು ಹೋಗ್ಬೇಕು ಅಂದರು. ಸರಿ, ಮತ್ತೆ ಅದು ಕಾರ್ ಹಾಕ್ಕೊಂಡು ಅವ್ರ ಮನೆಗೆ ಹೋದೆ. ನನಗೂ ಒಂಥರ ಕ್ಯೂರಿಯಾಸಿಟಿ ಇತ್ತು, ಹೋದೆ.
ಹ್ಞೂ ಹ್ಞೂ
ಅವ್ರ ಮನೆ ಕಾಂಪೌಂಡಲ್ಲಿ ನನ್ನ ಕಾರ್ ನಿಂತಿದೆ. ನಾನು ಮನೆ ಒಳಗಡೆ ಹೋದೆ, ಕಾಫಿ ಕೊಟ್ಟರು, ಕುಡಿದೆ, ಇದು ಮಾಡಿದೆ.
Okay.
ಸರಿ, ಚೆನ್ನಾಗಿ ಆಗ್ತೀರಾ, ಹೆದರ್ಕೋಬೇಡಿ, ಒಳ್ಳೇದಾಗ್ತಿದೆ. ಇಲ್ಲೆಲ್ಲ ನಿಮ್ಮಿಂದ ಸ್ವಲ್ಪ ಏನೋ ಏನು ರೂಮಲ್ಲಿ ಕೂತ್ಕೊಂಡು ಏನೋ ಮಾಡ್ತಾಯಿದ್ದೆ, ಅವ್ರು ಮಾಡಿದ್ದೇ ಅರ್ಥ ಆಗಿಲ್ಲ, ನನಗೆ ಗೊತ್ತಾಗಿಲ್ಲ.
ಹ್ಞೂ
ಈಗ ನನಗೀಗ ಇಲ್ಲಿ ಕೂತ್ಕೋಬೇಕನ್ನಿಸ್ತದೆ, ನಾನು ನಿಮ್ಮ ಹತ್ರ ಒಟ್ಟಿಗೆ ಮಾತಾಡ್ಬೇಕನ್ನಿಸ್ತದೆ ಅಂತಂದರು. ನನಗೂ ಖುಷಿ ಆಯಿತು. ಆಮೇಲೆ ಕಾಫಿ ಟೀ ಕುಡ್ಕೊಂಡು ಸಾಯಂಕಾಲ ನಾಲ್ಕು ಗಂಟೆಗಲ್ಲಿ ವಾಪಸ್ಸು ನನ್ನ ಕರೆಸಿದ್ದವರು ಬಂದಿದ್ದರು, ಬಿಟ್ಟು ಬಂದು ಮನೆಯಿಂದ ಇಳಿದು ಬರ್ತಾಯಿದ್ದೀವಿ. ಅವರ ಮಿಸ್ಸಸ್ಸು ನನ್ನ ಕಾರ್ ತನಕ ನನ್ನ ಬಿಡೋಕ್ಕೆ ಬರ್ತಾಯಿದ್ದಾರೆ. ತಿರುಗಿ ನೋಡಿದ್ರೆ ಅವರೆಲ್ಲವರಂದರೆ ಅವರಿಲ್ಲ.
ಹ್ಞೂ
ರೂಮ್ ಬಾಗಿಲು ಹಾಕ್ಕೊಂಡು, ಇದು ಆ ಮನೆ ಮೇನ್ ಡೋರ್ ಬಾಗಿಲು ಹಾಕ್ಕೊಂಡು ಇಷ್ಟೇ ಎಷ್ಟು ಓಪನ್ ಮಾಡಿಕೊಂಡು ನಾವು ಹೋಯ್ತಾ ಇದೀವ ಇಲ್ಲಿ ಮತ್ತೆ ಹಿಂಗೆ ನೋಡ್ತಾವ್ರೆ. ನನಗೆ ಡೌಟ್ ಬಂತು.
ಹ್ಞೂ
ನಾನು ತಿರ್ಗಾ ವಾಪಸ್ ಹೋದೆ. ಯಾಕ್ರಿ ಹೆಂಗೆ ಮಾಡ್ತಾಯಿದ್ದೀರಾ, ಏನಾಗ್ತಾಯಿದೆ, ಬನ್ನಿ ಅಂದೆ. ಅಲ್ಲೆಲ್ಲ ಜನ ಹೋಯ್ತಾವ್ರು ನೋಡಿ ಕಾಂಪೌಂಡಲ್ಲಿ, ಬಾಗಿಲು ಮುಚ್ಚಿ ಬಾಗಿಲು ಮುಚ್ಚಿ, ನೀವು ಹೋಗಿ ನೀವು ಹೋಗಿ.
ಹ್ಞೂ
ಜನ ಹೋಗೋದಕ್ಕೂ ಅದು ಕಾಂಪೌಂಡ್ಗೂ ಈ ಮನೆಗೂ ಒಂದು ಐವತ್ತಡಿ ದೂರ ಇದೆ ಕಾಂಪೌಂಡು, ಪಕ್ಕ ಮೈನ್ ರೋಡು.
ಹ್ಞೂ
ಸರಿ, ನಾನು ಕ್ಲೋಸಾಗಿ ಬಂದೆ, ಇಲ್ಲಿ ಏನೋ ಐತೆ, ವಾಪಸ್ ಬಂದ್ಬಿಟ್ಟೆ. ಮತ್ತೆ ಬೆಂಗಳೂರಿಗೆ ಬಂದಮೇಲೆ ನಾಳೆಯಿಂದ ನಿಮ್ಮ ಯಜಮಾನ್ರು ಸರಿ ಹೋಗ್ತಾರೆ ಹೋಗಮ್ಮ ಅಂದೆ. ಆವತ್ತು ರಾತ್ರಿನೇ ಸ ಸ್ಮಶಾನ ದಿಗ್ಬಂಧನ ಮಾಡಿ ನಾನು ಚೆಕ್ ಮಾಡಿದ್ರೆ ನನಗೆ ಒಂದು ವಿಸ್ಮಯ, ಒಂದು ಆಶ್ಚರ್ಯ ಕಾದಿತ್ತು. ಏನು ಅಂದರೆ, ಇಡೀ ಬಾಡಿಲಿ ಏನೂ ಕಾಣಿಸ್ತಾ ಇಲ್ಲ, ಈ ವ್ಯಕ್ತಿ ಯಾಕೆ ಭಯ ಬೀಳ್ತವ್ರೆ ಅಂದಾಗ spinal cord back side check ಮಾಡಿದ್ರೆ ಈ ಎಂಡಲ್ಲಿ ಒಂದು ನಾಗರಾವಿನ ಆತ್ಮ ಮೂತಿ ಹಾಕ್ಕೊಂಡು ಹಿಂಗೆ ನಾಲ್ಗೆ ಬರ್ತಾ ಇದೆ ಈಚೆ ಕಡೆ.
ಹ್ಞೂ
ನಾವು ಆತ್ಮ ಅಲ್ವಾ, ಅದು ಆತ್ಮ. ಕೈ ಹಾಕಿ ಹಿಡಿದು ಎಳೆದೆ, ಒಂದು ಮಾರು ಹಾವು,
ಹ್ಞೂ
ಅದನ್ನು ತೆಗೆದು ಅದನ್ನು ಮುಕ್ತಿ ಕಳಿಸ್ಬಿಟ್ಟೆ. ಯಾಕೆ ಅಂದರೆ ಇವ್ರ ಮನೆ ಕಾಂಪೌಂಡಲ್ಲಿ ಒಂದು ನಾಗರ ಹೊಡೆದಾಕಿದ್ರು.
ಓಕೆ.
ಆ ಹುಡುಗಿದು ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಬೇರೆ ಕಡೆ ಆಗಿರೋದು, ಅದು ಬಂದು ಸೇರಿಕೊಂಡಿದೆ. ಇವ್ರ ಮನೆ ಎದುರುಗಡೆನೇ ಅವನ ಹೊಡೆದಾಕಿದ್ರು. ಈ ಹೊಡೆದಾಕೋ ಟೈಮಲ್ಲಿ ಈ ವ್ಯಕ್ತಿ ಅಲ್ಲಿದ್ದಾರೆ, ಇವರು ಅದ್ರ ಕಣ್ಣಿನ ದೃಷ್ಟಿ ಇವ್ರ ಮೇಲೆ ಬಿದ್ದಿದೆ. ಸತ್ತಂಥ ಆತ್ಮನ ಆತ್ಮ ಬಂದು ಇವ್ರ ಬಾಡಿ ಸೇರ್ಕೋತು. ಅದಕ್ಕೆ ಅವರು ಜನ ನೋಡಿದ್ರೆ ಭಯ ಬೀಳ್ತಾಯಿದ್ರು, ಈಚೆಗೆ ಬರ್ತಾ ಇರಲಿಲ್ಲ.
ಹ್ಞೂ
ಇವ್ರ ಬಾಡಿನ ಪೂರ್ತಿ ಕಂಟ್ರೋಲ್ ಮಾಡಿಬಿಟ್ರು. ಅಂದರೆ ಎಲ್ಲೂ ಪಬ್ಲಿಕ್ ಇರೋ ಜಾಗದಲ್ಲಿ ಅವ್ರು ಈಚೆಗೆ ಬರ್ತಾ ಇರಲಿಲ್ಲ ಹತ್ತು ವರ್ಷ.
ಓಕೆ.
ಸೊ ಆವತ್ತು ರಾತ್ರಿ ನಾನು ತೆಗೆದ ಮೇಲೆ ಬೆಳಗ್ಗೆ ಹೆಂಡ್ತಿಗೆ ಗೊತ್ತಿಲ್ಲ, ಐದುವರೆಗೆ ಸ್ನಾನ ಮಾಡಿದ್ದಾರೆ, ಆರು ಗಂಟೆಗೆ ಸ್ಕೂಟ್ರ್ ತೊಗೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದಾರೆ ಹತ್ತು ವರ್ಷದ ಮೇಲೆ.
ಹ್ಞೂ
ಎಲ್ಲೊಂಟೋದ್ರಂತೆ ಇವ್ರು ಭಯ ಬಿದ್ದುಬಿಟ್ಟವ್ರೆ. ಏಳುವರೆ ಗಂಟೆಗೆ ಬಂದು ಗಾಡಿ ನಿಲ್ಲಿಸ್ತಾವ್ರಂತೆ. ಎಲ್ಲೋಗಿದ್ರೆ ದೇವಸ್ಥಾನಕ್ಕೆ ಹೋಗಿದೆ. ಇವ್ರೇನು ಮಾತಾಡಲ್ಲ, ಸುಮ್ಮನೆ ಆಗ್ಬಿಟ್ರು. ದೇವಸ್ಥಾನಕ್ಕೆ ಹೋದ್ರಲ್ಲ ಅಂದರೆ ದರಿದ್ರ ಹೋಯ್ತಲ್ಲ.
ಹ್ಞೂ
ಸೊ ಒಂದು ಒಂದು ಪ್ರಾಣಿ ಆತ್ಮ, ಒಬ್ಬ ಮನುಷ್ಯನ ಆತ್ಮ, ಅವ್ರವ್ರ ಕೆಲಸ ಹೆಂಗೆ ಮಾಡ್ತಾರೆ ನಮ್ಮ ಬಾಡಿಗೆ ಬಂದಾಗ ಇದು ನಿದರ್ಶನ. ಒಬ್ಬ ಕುಡ್ಕೋರ ಆತ್ಮ ಬಂದರೆ ಕುಡ್ಕ, ಒಬ್ಬ ದರೋಡೆಕೋರ ಬಂದರೆ ದರೋಡೆಕೋರೆ, ಒಬ್ಬ ಚೀಟರ್ ಬಂದರೆ ಚೀಟರು, ಒಬ್ಬ ಮೋಸಗಾರ ಬಂದರೆ ಮೋಸಗಾರ, ಒಬ್ಬ ಒಳ್ಳೆ ವ್ಯಕ್ತಿ ಬಂದರೆ ಒಳ್ಳೆ ವ್ಯಕ್ತಿ. ಅವ್ರ ಮೈಂಡನ್ನು ಅವ್ರು ಕಂಟ್ರೋಲ್ ತಗೋತಾರೆ. ಇವರೆಲ್ಲ ಒಟ್ಟಿಗೆ ಬಂದರೆ ಆ ವ್ಯಕ್ತಿ ಹುಚ್ಚ ಆಗ್ತಾನೆ.
ಹ್ಞೂ
ಹೇಳಿದ ಅರ್ಥ ಆಯ್ತಾ? ಈ ಥರ ಮನುಷ್ಯನ ಬಾಡಿಗೆ ಆತ್ಮಗಳು ಯಾವ ರೀತಿ ಬರ್ತವೆ, ಯಾವ್ಯಾವ ಥರ ಇರ್ತವೆ ಗೊತ್ತಿರಲ್ಲ ನಮಗೆ. ಪ್ರಾಣಿ ಆತ್ಮನೂ ಸುಮಾರು ತೆಗ್ದಿದ್ದೀನಿ, ಮನುಷ್ಯನ ಆತ್ಮನೂ ಸುಮಾರು ತೆಗ್ದಿದ್ದೀವಿ. ಬಟ್ ನಮ್ಮ ಬಾಡಿನ ಕಂಟ್ರೋಲ್, ಇದು ನನ್ನ ಅಟೆಂಡ್ ಮಾಡಿರೋದು ಇಪ್ಪತ್ತು ಸಾವಿರ ಕೇಸ್ಗಳಲ್ಲಿ ವಿಚಿತ್ರವಾದಂಥ ಕೇಸ್ಗಳಿವೆಲ್ಲ,
ಹ್ಞೂ ಹ್ಞೂ ಹ್ಞೂ
ಯಾರೂ ಮಾಡೋಕ್ಕಾಗಿಲ್ಲ ಅಂಥ ಕೇಸ್ಗಳು ನಾನು ಅಟೆಂಡ್ ಮಾಡೋದು. ನಾನು ಹೇಳಿದ್ದೀನಿ, ಸಣ್ಣ ಪುಟ್ಟ ತೊಂದರೆ ಇದ್ದರೆ ಯಾರೂ ನನ್ನ ಹತ್ರ ಬರ್ಕೂಡ್ದು. ನೂರೆಂಟು ಜನ ಸ್ವಾಮೀಜಿಗಳಿದ್ದರೆ ಹೋಗಿ. ವಿಚಿತ್ರವಾದಂಥ ಕೇಸು ಎಲ್ಲೂ ಆಗಿಲ್ಲ. ಆದರೆ ಕೆಲಸ ಮಾಡಿಸ್ಕೊಂಡು ನಮಗಾಗಿಲ್ಲ ಅನ್ನೋರ ಮನಸ್ಥಿತಿ ಭಾಳ ಜನ ನೋಡಿದ್ದೀನಿ.
ಹ್ಞೂ
ಯಾರೂ ಅನ್ನಲ್ಲ ಆ ಥರ, ಯಾರೂ ಮೋಸ ಮಾಡಲ್ಲ. ಗುರುಜಿ ನಿಮ್ಮಿಂದ ಒಳ್ಳೇದಾಗಿದೆ, ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತಾರೆ. ಕೆಲವು ಜನ ಇವರು ಬಂದೇನು ನೋಡ್ತಾರ, ನಾವೇನೂ ಆಗಿಲ್ಲ ಅಂದರೆ ನೋಡ್ತಾರ, ನಾವು ಯಾಕೆ ಏನೂ ಆಗಿಲ್ಲ ಅಂತ ದುಡ್ಡು ಕೇಳಬಾರ್ದು. ಈ ಥರ ಕೆಟ್ಟ ಮನಸ್ಥಿತಿ, ಕೆಟ್ಟ ಮನಸ್ಥಿತಿ ಅಂದರೆ ಯಾರು ಇದಕ್ಕೆ ವಾದ ಮಾಡ್ತಾರೆ ನೋಡಿ, ಅವ್ರ ಹತ್ರ ಟೂ ಹಂಡ್ರೆಡ್ ಪರ್ಸೆಂಟು ಅವ್ರ ಆತ್ಮದಲ್ಲಿ ಮುಳುಗಿರ್ತಾರೆ. ಅವ್ರ ಕೈಯಲ್ಲಿ ಈ ಕೆಲಸ ಮಾಡಿಸ್ತದ ಆತ್ಮ.
ಹ್ಞೂ
ಅವ್ರು ಈ ಒಂದಲ್ಲ ಒಂದಿನ ಇಂಥ ಕಾಯಿಲೆಗೆ ಇಂಥ ನರಳಾಟ ಟೈಮಲ್ಲಿ ಅವತ್ತು ನಮ್ಮಂಥವ್ರು ಸಿಕ್ಕಲ್ಲ.
ಹ್ಞೂ
ಸ್ವಾಮೀಜಿಗಳು ಅವ್ರ ಯೋಗ್ಯತೆ ನೋಡಿದಾಗ ಹೋಗು ದೂರ ಬಿಡ್ತಾರೆ. ಯಾವತ್ತೂ ಈ ದುಡ್ಡಿಗೆ ಬೆಲೆ ಕಟ್ಟಬಾರ್ದು, ಈ ದುಡ್ಡಿಂದ ನನ್ನ ಪ್ರಾಣ ಹೋಯ್ತು ನಿಮ್ಮ ಪ್ರಾಣ ಕೊಡಲ್ಲ. ಬಟ್ ನಾವು ಮಾಡಿದಾಗ ಮಾಡಿರ್ತೀವಿ. ಎಲ್ಲೋ ಸ್ವಾಮೀಜಿಗಳು ಸುಳ್ಳು ಹೇಳ್ತಾರೆ, ಕೆಲವು ಕಡೆ ಆಗಿಲ್ಲ, ಅದು ಇರ್ಬೋದು, ನಮಗೆ ಗೊತ್ತಿಲ್ಲ. ಬಟ್ ನನ್ನ ಹತ್ರ ಬಂದಾಗ ಮಾತ್ರ ನಾನು ತೊಂಬತ್ತೊಂಬತ್ತು ಪರ್ಸೆಂಟು ನಾನು ಪ್ರಾಮಾಣಿಕತೆಯಿಂದನೇ ಕೆಲಸ ಮಾಡೋದು.
ಆ ಹುಡುಗಿ ಮತ್ತು ಏನು ಪ್ರಾಣಿದು ಆತ್ಮಗಳಿತ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಗೆ ನೀವು ಮುಕ್ತಿ ಕೊಡಿಸ್ತೀರಿ? ಅದು ಒಪ್ಕೋತಾ? ಅದು ನಿಮಗೆ ಕಮ್ಯುನಿಕೇಷನ್?
ನನ್ನ ಹತ್ರ ಆತ್ಮಗಳು ಯಾವುದೇ ಬಂದರೂ ಒಪ್ಕೊಳ್ಳೋದು ಗಿಪ್ಕೊಳ್ಳೋದಕ್ಕೆ ನಾನು ಬಿಡಲ್ಲ.
ಹ್ಞೂ
ನನ್ನ ತಯಾರಿನೇ ಬೇರೆ, ನನ್ನ ವರ್ಕೇ ಬೇರೆ, ನಾನು ಅದನ್ನು ಹೇಳಬೇಕಾಗಿಲ್ಲ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅದು ಬಂತು, ನನ್ನ ಕಣ್ಣಿಗೆ ಬೀಳ್ತು, ಫಸ್ಟ್ ಮರ್ಯಾದೆಯಿಂದ ಆಚೆ ಕಡೆ ಹೋಗಬೇಕು.
ಹ್ಞೂ
ಹೋಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತು. ನನ್ನದೇ ಆದಂಥ ರಸ್ತೆಗಳಿದ್ದಾವೆ, ನಾನು ಮಾಡ್ತೀನಿ. ನನ್ನ ನಂಬ್ಕೊಂಬಂದಿರೋ ಕ್ಯಾಂಡಿಡೇಟ್ಗೆ ಒಂದು ನ್ಯಾಯ ಕೊಡ್ತೀನಿ ಅಷ್ಟೆ.
ಓಕೆ.
ಅರ್ಥ ಆಯ್ತಾ? ಈ ಥರ ನೀವು ಕೇಳಿದ ಪ್ರಶ್ನೆಗೆ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನಾನು ಅಟೆಂಡ್ ಮಾಡಿರೋ ಕೆಲವು ಇನ್ನೂ ಸುಮಾರು ಪ್ರಾಣಿ ಆತ್ಮದಲ್ಲಿ ಇದೊಂದು ಬೆಸ್ಟು ಇದನ್ನು ಕೊಟ್ಟಿದ್ದೀನಿ.
ಹ್ಞೂ
ಈ ಥರ ಮನುಷ್ಯನ ವಿಚಿತ್ರಗಳಿಗೆ ಕಾರಣವಾಗಿರ್ತವೆ. ಯಾರು ನಾವು ಇರೋದೇ ಹಿಂಗೆ ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಗ್ಲೆಕ್ಟ್ ಮಾಡಿದ್ರೆ ಅವ್ರು ಇನ್ನೂ ಒಂದಷ್ಟು ಬದುಕೋದಿರ್ತದೆ, ಚೆನ್ನಾಗಾಗೋದಿರ್ತದೆ, ಸಂಪಾದನೆ ಮಾಡಿರುತ್ತೆ ಅಂತ ಅವ್ರನ್ನ ಅಷ್ಟಕ್ಕೆ ಮೊಟಕಾಗ್ದಂಗೆ ಮಾಡಬೇಡಿ. ಸಣ್ಣ ಪುಟ್ಟ ಅಮೌಂಟ್ ಖರ್ಚು ಮಾಡಿ ಅವ್ರನ್ನ ಬದುಕಿಸೋದಕ್ಕೆ, ಚೆನ್ನಾಗಿರೋದಕ್ಕೆ ಪ್ರಯತ್ನ ಬೀಳಿ ಅಂತ ನಾನು ನಿಮ್ಮ ಅಕ್ಕ ಪಕ್ಕ ಯಾರೇ ಇರಲಿ, ನೆಂಟರಲ್ಲಿರಲಿ, ಯಾರಿಗೇ ತೊಂದರೆ ಇದ್ದರೂ ಕೂಡ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಓಪನ್ ಆಗಿದ್ದೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾಯಿಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀನಿ.
ಹ್ಞೂ
ನಂಬಿಕೆ ಇದ್ದವ್ರಿಗೆ ಮಾತ್ರ.
ಓಕೆ.
ನಂಬಿಕೆ ಇಲ್ಲ ಅಂದರೆ ಯಾರೂ ದಯವಿಟ್ಟು ಬರಬೇಡಿ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ವಿ, ತುಂಬ ಕ್ಯೂರಿಯಸ್ ಆಗಿತ್ತು. ಆ್ಯಂಡ್ ಇದೇ ರೀತಿ ಇನ್ನೊಂದಷ್ಟು ಟಾಪಿಕ್ಸ್ ಜೊತೆ ಬರ್ತೀವಿ. ನಿಮಗೆ ಇದೇ ಥರ ಯಾವುದಾದ್ರೂ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ರೆ ಸ್ಕ್ರೀನ್ ಮೇಲೆ ಅವೈಲಬಲ್ ಇರೋ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮಸ್ತೆ.
ನಮಸ್ಕಾರ ವೀಕ್ಷಕರೇ.